ಅಂದು ಬೃಹತ್ ವೇದಿಕೆಯಲ್ಲಿ ಚಾಲನೆ ನೀಡಿದ ಯೋಜನೆಗೆ ಇಂದು ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ತುಮಕೂರಿನ ಹಲವು ಮುಖಂಡರು, ರೈತರು ಪಕ್ಷಾತೀತವಾಗಿ ಈ ಯೋಜನೆಯ ವಿರುದ್ಧ ಬೀದಿಗಿಳಿದಿದ್ದಾರೆ. ಅಷ್ಟಕ್ಕೂ ಯಾವುದು ಈ ಯೋಜನೆ, ಯಾಕೆ ಪ್ರತಿಭಟನೆ ಅಂತೀರಾ? ಇಲ್ಲಿದೆ ನೋಡಿ.
ಡಿಕೆಶಿ ಅಣುಕು ಶವಯಾತ್ರೆ, ಕಾಲುವೆಗೆ ಮಣ್ಣು ಹಾಕಿದ ಜನ. ಇದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಡಿ ರಾಂಪುರ ಗ್ರಾಮದ ದೃಶ್ಯ. ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ರಾಮನಗರ ಹಾಗೂ ಮಾಗಡಿಗೆ ಹೇಮಾವತಿ ನೀರು ತೆಗೆದುಕೊಂಡು ಹೋಗುವ ಯೋಜನೆಗೆ ಭಾರಿ ವಿರೋಧ ವ್ಯಕ್ತವಾಗಿದೆ. ಗುಬ್ಬಿಯ ರಾಂಪುರಲ್ಲಿ ಈ ಯೋಜನೆ ವಿರೋಧಿಸಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿ ಸಮಿತಿಯಿಂದ ಮಾಜಿ ಸಚಿವ ಸೊಗಡು ಶಿವಣ್ಣ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಅಲ್ಲದೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ನೀತಿ ಸಮಿತಿ ಇರಬೇಕಾದ್ರೆ ಬಂದು ಇಲ್ಲೆಲ್ಲ 50 ಅಡಿ 60 ಅಡಿ ಆಳ ಹಾಕ್ಬಿಟ್ಟು ತುಮಕೂರು ಜಿಲ್ಲೆಯಲ್ಲಿ ಗುಬ್ಬಿ ಮತ್ತೆ ತುರುವೇಕೆರೆ, ತುಮಕೂರು ಗ್ರಾಮಾಂತರ, ತುಮಕೂರು ನಗರಕ್ಕೆ ನೀರು ಕೊಡದಲೆ ನೀವು ಕ್ರಾಸ್ ಮಾಡಿ ಇರೋ ಚಾನೆಲ್ಗೆ ಲಿಂಕ್ ಚಾನೆಲ್ ಮಾಡ್ಕೊಂಡು ನೀವು ತಿರ್ಗಾ ಟೈಲ್ ಇಂಡಿ ತಗೊಂಡೋಗಿ ಅಲ್ಲಿ ಬಿಡ್ತೀರಾ ಅಂತ ಹೇಳಿದ್ರೆ ಇದ್ರ ಉದ್ದೇಶ ಏನ್ ಹೇಳಿ ಸ್ಪಷ್ಟವಾಗಿ ಜನಗಳಿಗೆ ಹೇಳ್ಬೇಕು. ನೀವು ಕಾಂಗ್ರೆಸ್ಸಿನ ಪರಮೇಶ್ವರ್ ಅವರು ಸ್ಪಷ್ಟವಾಗಿ ಜನಗಳಿಗೆ ಹೇಳ್ಬೇಕು, ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗಿದೆ, ನಾನು ನಿಲ್ಲಿಸ್ತೇನೆ ಅಂತ ಹೇಳಿ ನಾಳೆನೆ ಪ್ರೆಸ್ ಮೀಟ್ ಮಾಡಿ, ಇವತ್ತು ಸಾಯಂಕಾಲನೇ ಪ್ರೆಸ್ ಮೀಟ್ ಮಾಡಿ ಹೇಳಿಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪರಮೇಶ್ ಮನೆ ಮುಂದೆ ಇನ್ ಮುಂದೆ ಹೋರಾಟ ಮಾಡ್ತೀವಿ. ಪರಮೇಶ್ವರ್ ಅವರ ಮನೆ ಇದೆಯಲ್ಲ, ಇನ್ನ ಹೋರಾಟ ಅಲ್ಲಿ ಶಿಫ್ಟ್ ಮಾಡ್ತೀವಿ ನಾವು. ಯಾಕೆಂದ್ರೆ ಯಾರು ನಮ್ಮನ್ನ ರಕ್ಷಣೆ ಮಾಡಲ್ಲ, ಯಾರು ಸಚಿವರಾಗಿ ಜಿಲ್ಲಾ ಸಚಿವರಾಗಿ ರಕ್ಷಣೆ ಮಾಡಲ್ಲ, ನಾವು ಯಾವ್ದಕ್ಕೂ ಕೇರು ಮಾಡಲ್ಲ. ಶಾಸಕ ಸ್ಥಾನ ಜನ ಕೊಟ್ಟಿರೋದು, ಜನ ಯಾಕೆ ಕೊಟ್ಟಿದ್ದಾರೆ? ನಮ್ಮನ್ನ ರಕ್ಷಣೆ ಮಾಡಪ್ಪ ಅಂತ ಹೇಳಿ ತಮ್ಮ ಅಧಿಕಾರನ ನಮಗ್ ಕೊಟ್ಟಿದ್ದೀರಾ. ನಾವು ನಿಮ್ಮನ್ನ ರಕ್ಷಣೆ ಮಾಡಿದ್ಮೇಲೆ ನಾವ್ಯಾಕೆ ಇಲ್ಲಿ ರಾಜಕೀಯದಲ್ಲಿ ಕೂತ್ಕೊಂಡು ಗಂಟೆ ಹೊಡಿಬೇಕು? ಅದಕ್ಕೆ ನಾನು ಇದು ಅಸೆಂಬ್ಲಿಲೂ ಮಾತಾಡ್ತೇವೆ, ಇದಕ್ಕೊಂದು ತಿಂಗಳು ಗಡುವು ಕೊಡ್ತೇವೆ. ತಕ್ಷಣ ಮುಖ್ಯಮಂತ್ರಿಗಳು ಇಂಟರ್ವ್ಯೂನ್ ಆಗಿ ಈ ಯೋಜನೆಯನ್ನ ಸ್ಥಗಿತಗೊಳಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಉಗ್ರ ಹೋರಾಟವನ್ನ ಮಾಡ್ತೇವೆ. ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಇನ್ನೊಂದು ನೆಲೆನೂ ಇಲ್ದಂಗೆ ಮಾಡಾಕ್ ಬಿಡ್ತಾರೆ ರೈತರು. ಇದನ್ನ ನಾನು ಪರಮೇಶ್ವರ್ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಅಲ್ಲದೆ ರೈತರು ಜೆಸಿಬಿಗಳನ್ನ ತರಿಸಿ ಇವತ್ತೇ ಕೆನಾಲ್ ಮುಚ್ಚಿಸ್ತೀನಿ ಅಂತ ಗುಟುರು ಹಾಕಿದ್ರು. ಜೊತೆಗೆ ತಿಂಗಳ ಒಳಗಾಗಿ ಕಾಮಗಾರಿಗೆ ಸರ್ಕಾರ ತಡೆ ನೀಡದಿದ್ರೆ ಮುಂದಿನ ದಿನಗಳಲ್ಲಿ ತುಮಕೂರು ಬಂದ್ ಸೇರಿದಂತೆ ಉಗ್ರ ಹೋರಾಟ ನಡೆಸೋದಾಗಿ ಎಚ್ಚರಿಕೆ ನೀಡಿದ್ರು.
ನಿಮ್ ಸರ್ಕಾರ ಏನ್ ಮಾಡಿದೆ? ಬರೋ ಭಾಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಇರ್ತಕ್ಕಂಥ ರೈತರು ಬಾಯಿ ಮಣ್ಣಾಕ್ತಾ ಇದ್ದೀರಿ. ಇವತ್ತು ಒಂದಿಡಿ ಮಣ್ಣು ತುಂಬಕ್ ಹೋದ್ರೆ ಡೀಸೆಲ್ ಕೈ ಹೇಳ್ತಿ ಗಾಡಿ ನಿಲ್ಲಿಸ್ತೀರಿ. ಇವತ್ತು ನಮಗೆ ನೀರಿಲ್ಲ, 1200 ಅಡಿ ಕೊಟ್ಟು ಸಹಿತ ನೀರು ಸಿಗ್ತಾ ಇಲ್ಲ. ಇವತ್ತು ಕೆರೆ ಕಟ್ಟೆಗಳು ನೀರಿಲ್ಲ. ಇವತ್ತು ಕೇಳ್ತೀವಿ ಏನು, ನಾವೆಲ್ಲ ಈಗ 5 ವರ್ಷ ಸರ್ಕಾರದಲ್ಲಿದ್ವಿ, 5-6 ವರ್ಷ ನೀರು ಬಿಟ್ಟಿತ್ತು. ಕುಣಗುಲ್ ಕೆರೆ ಯಾವತ್ ಖಾಲಿ ಆಗಿದೆ ಬಂದ ಹೇಳಿ ಯಾವತ್ತರ ಪ್ರತಿಭಟನೆ ಮಾಡಿದ್ರೆ ನೀವು? ಒಂದ್ 5 ವರ್ಷದ ಒಂದು ಕುಣಗುಲ್ ಕೆರೆ ನೀರು ಹೋಗ್ತಾ ಆಯ್ತಾ? ಕುಣಗುಲ್ ಕೆರೆ ನೀವೇನ್ ನೀರು ನಿಲ್ಸಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಅಲೋಕೇಶನ್ ಆಗಿಲ್ಲ ಶ್ರೀರಂಗ ಹೇಳ್ತಾರೆ ನೀರು ತಗೊಂಡೋಗಿ ನಿಮ್ಗೆ ಏನ್ ಇವತ್ತು ಅಕ್ವೇಷನ್ ಆಗಿಲ್ಲ ಲ್ಯಾಂಡ್ಗಳು ರೈತರ ಜಮೀನು, ರೈತರು ಪರಿಹಾರ ಕೊಟ್ಟಿಲ್ಲ, ರೈತರಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಯಾರಾದ್ರೂ ಒಂದೇನಾದ್ರು ಅರಣ್ಯ ಒಳಗಡೆ ಯಾರು ಹೋಗೋದು ಮರ ಕಡ್ಕೊಂಬರ ಕೇಸ್ ಹಾಕ್ತೀರಾ?
T Yogesh, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.